ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪಕ್ಕಾ ಪಾಲಿಟಿಕ್ಸ್. ನಾನು ಸ್ಮಿತಾ ರಂಗನಾಥ್. ಇಡೀ ದಿನದ ರಾಜಕೀಯ ವಿದ್ಯಮಾನಗಳನ್ನ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಶುರು ಮಾಡೋಣ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ ಅನ್ನ ರಾಜಕೀಯ ವಿದ್ಯಮಾನಗಳ ಪೈಕಿ ಅತಿ ದೊಡ್ಡ ಸುದ್ದಿಯ ಮೂಲಕ. muda ಹಗರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಇನ್ನಿಲ್ಲದಂತೆ ಕಾಡ್ತಾ ಇರುವ ಪ್ರಕರಣ. ಈ ಕೇಸನ್ನೇ ಮುಚ್ಚಿ ಹಾಕ್ಲಿಕ್ಕೆ ಹಣದ ಆಮಿಷ ಒಡ್ಡಲಾಗಿದೆ ಅನ್ನೋ ಗಂಭೀರ ಆರೋಪ. ದೂರುದಾರ snehamayi krishna ಅವರು ಮುಖ್ಯಮಂತ್ರಿಗಳ ವಿರುದ್ಧವೇ ಇದೀಗ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಸಿಸಿ ಕ್ಯಾಮೆರಾ ದೃಶ್ಯದ ಸಮೇತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ದೂರುದಾರ snehamayi krishna. ಸಿಸಿ ಕ್ಯಾಮೆರಾದ ದೃಶ್ಯ, snehamayi krishna ಅವರು ಮಾಡ್ತಿರೋ ಆರೋಪ ಸತ್ಯಾನ ಸುಳ್ಳ ಅನ್ನೋದು ಸದ್ಯಕ್ಕಿರುವ ಅತಿ ದೊಡ್ಡ ಕುತೂಹಲ. ಮುಖ್ಯಮಂತ್ರಿಗಳ ಪತ್ನಿಯ ಆಪ್ತರೊಬ್ಬರ ಮೂಲಕ ಹಣದ ಆಮಿಷವನ್ನ ಒಡ್ಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. Republic Kannada ದಲ್ಲಿ ಆ ಸಿಸಿಟಿವಿ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದೇ ಸಿಸಿಟಿವಿ ದೃಶ್ಯವನ್ನ ಇಟ್ಕೊಂಡು snehamayi krishna ಅವರು ಇದೀಗ ಆರೋಪವನ್ನ ಮಾಡ್ತಿದ್ದಾರೆ. ಹರ್ಷ ಅನ್ನೋ ವ್ಯಕ್ತಿ ಸಿದ್ದರಾಮಯ್ಯನವರ ಪತ್ನಿ, ಅವರ ಆಪ್ತರು, ಸಹಾಯಕರು ಅವರ ಮೂಲಕ ಹಣದ ಆಮಿಷವನ್ನ ಒಡ್ಡುವ ಪ್ರಯತ್ನವನ್ನ ಮಾಡಲಾಗಿದೆ ಅನ್ನೋದು snehamayi krishna ಅವರ ಆರೋಪ. Republic Kannada ದ ಜೊತೆಯಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ snehamayi krishna ಅವರು, ಕೇಳಿಸ್ಕೊಳ್ಳಿ.
muda ಹಗರಣದ ವಿರುದ್ಧವಾಗಿ ಈಗಾಗಲೇ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂತಹ snehamayi krishna ಅವರಿಗೆ ಈಗ ಆ, ಸಾಕಷ್ಟು ಆಫರ್ಗಳು ಬರ್ತಾ ಇದೆ. ಜೊತೆಗೆ ಆ, ಈ ಒಂದು ಪ್ರಕರಣದ ಬಗ್ಗೆ ಸೈಲೆಂಟ್ ಆಗಿರುವಂತೆ ಒಂದಷ್ಟು ಕರೆಗಳು ಕೂಡ ಬಂದಿದೆ. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಆ, ದೂರದಾಗಿರುವಂಥ snehamayi krishna ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಏ ಈ ಪ್ರಕರಣಕ್ಕೆ ಈ ರೀತಿ ಟ್ವಿಸ್ಟ್ ಸಿಗ್ತಾ ಇದೆ ಅಂತ ಸರ್?
ಸರ್, ಈ ಪ್ರಕರಣ ಸಿ ಬಿ ಐಗೆ ವಹಿಸ್ಬೇಕು ಅಂತೇಳಿ ನಾವು ಪ್ರಯತ್ನ ಪಡ್ತಿರೋದ್ರಿಂದ ಭಯ ಉಂಟಾಗಿದೆ ಅಂತ ಅನಿಸುತ್ತೆ. ಈ ಕಾರಣದಿಂದ ನನ್ನ ಮೇಲೆ ಇತ್ತೀಚೆಗೆ ಆಮಿಷ ಓಟ ಜಾಸ್ತಿ ಆಗ್ತದೆ. ಈ ಹದಿಮೂರನೇ ತಾರೀಕು, ಕಳೆದ ಹದಿಮೂರನೇ ತಾರೀಕು ಶ್ರೀದಿ ಶ್ರೀನಿಧಿ ಅನ್ನೋರ ಜೊತೆ ಹರ್ಷ ಅನ್ನೋ ವ್ಯಕ್ತಿ ಬಂದು ನನ್ನನ್ನು ಭೇಟಿ ಮಾಡಿ ನನ್ನ ಕಾಲು ಎಳೆಯೋದಕ್ಕೆ ಬಂದರು. ಕಾಲು ಎಳೆಯ ಯಾಕೆ ಹಾಗೆ ಅಂತೇಳಿ ಮಾತಾಡೋದ್ಮೇಲೆ ಶ್ರೀಮತಿ ಪಾರ್ವತಿಯವರು ತುಂಬ ಮಾನಸಿಕವಾಗಿ ಖಿನ್ನತೆ ಒಳಗಾಗ್ಬಿಟ್ಟಿದ್ದಾರೆ, ಅವರ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ, ಸರಿ ಊಟ ನಿದ್ದೆ ಎಲ್ಲ ಮಾಡ್ತಾಯಿಲ್ಲ, ಹಾಗಾಗಿ ದಯವಿಟ್ಟು ನೀವು ಪ್ರಕರಣ ಸಿ ಬಿ I ಕೊಡಿಸ್ಬೇಡಿ, ನಿಮ್ಗೆ ಏನು ಬೇಕು ದುಡ್ಡು ನಾವು ಕೊಡೋದು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಹಾಗೆ ಅಂತೇಳಿ ಆಮಿಷ ಹೊಡೋರು. ನಾನು ಅದಕ್ಕೆಲ್ಲ ನಾನು ಭಾಗಿಯಾಗಲ್ಲ, ಅದಕ್ಕೆ ನಾನು ಏನು ಹೋರಾಟ ಮಾಡಿದ್ದೀನಿ ಅದು ಮುಂದುವರೆದು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೆಜ್ಜೆ ಇಡಲ್ಲ ಅಂತೇಳಿ ಹೇಳಿದ್ದೆ. ಇಲ್ಲ ಸರ್, ಶ್ರೀಮತಿ ಪಾ ಅಮ್ಮ ಅಂತ ಹೇಳ್ತಿದ್ರು. ಅಮ್ಮ ಅವರು ತುಂಬ ಅಮಾಯಕರು, ಅವ್ರಿಗೆ ಏನು ವಿಷಯ ಗೊತ್ತಿಲ್ಲ, ದೇವರಾಜು, ಮಲ್ಲಿಕಾರ್ಜುನ ಸ್ವಾಮಿ, ಸಿ ಟಿ ಕುಮಾರ್ ಎಲ್ಲ ಸೇರಿಕೊಂಡು ಈ ರೀತಿ ಎಲ್ಲ ಮಾಡಿದ್ದಾರೆ ಹಾಗೆ ಅಂತ ಹೇಳಿದ್ರು. ಹಾಗಿದ್ರೆ ಪಾರ್ವತಿ ಅವ್ರಿಗೆ ಅವ್ರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಕೇಳಿ, ಈ ಥರ ನನಗೆ ಮೋಸ ಮಾಡಿದ್ದಾರೆ ಅಂದರೆ ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಕೇಳಿ, ಅದರ ತನಿಖೆ ಅನ್ನೋದಾಗ ಬಹುಶಃ ಇವರು ಏನಾದ್ರು ಒಂದು ಒಳ್ಳೇದಾಗ್ಬೋದು ಹಾಗೆ ಅಂತೇಳಿ ಹೇಳಿ ಕಳಿಸಿದ್ದೆ. ನನ್ನ ಹತ್ರ ದಯವಿಟ್ಟು ಇನ್ನು ಮುಂದೆ ಬರಬಾರ್ದು ಅಂತ ಕೂಡ ಹೇಳಿದ್ದೆ. ಅದಾದ ಮಾರನೇ ದಿವಸ ಅಂದರೆ ಹದಿನಾಲ್ಕನೇ ತಾರೀಕು ಈ ಇದೇ ರೀತಿ ನನ್ನ ಮೇಲೆ ಒಂದು ಕೆ ಆರ್ ಪೊಲೀಸ್ ಸುಳ್ಳು ಕೇಸ್ ದಾಖಲು ಮಾಡಿ ನನ್ನ ಅರೆಸ್ಟ್ ಮಾಡ್ತಾರೆ ಅಂತ ಗಮನಕ್ಕೆ ಬಂದಾಗ ನಾನು ಸ್ವಿಚ್ ಆಫ್ ಮಾಡಿ ನನ್ನ ವಕೀಲರ ಭೇಟಿ ಮಾಡೋಕ್ಕೆ ಅಂತೇಳಿ ನಾನು ಬೆಂಗಳೂರು ಹೋಗಿದ್ದ ಸಂದರ್ಭದಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀನಿಧಿ ಮತ್ತು ಹರ್ಷ ಅವರು ನಮ್ಮ ಮನೆ ಹತ್ರ ಬಂದು ನನ್ನ ಮಗನ ಜೊತೆ ಮಾತಾಡಿ, ನನ್ನ ಮಗನೂ ಕೂಡ ಈ ಥರ ಅಪ್ಪ ವಿಚಾರ ಎಲ್ಲ ತಿಳಿಸಿ, ಪಾರ್ವತಿಯವರು ತುಂಬ ಇದಾಗ್ಬಿಟ್ರೆ ನಿಮ್ಮ ಅಪ್ಪರಿಗೆ ಹೇಳಿ, ನೀವು ನಿಮ್ಮ ಅಮ್ಮ ಎಲ್ಲ ಹೇಳಿ ಒತ್ತಾಯ ಮಾಡಿ ನಾವು ದುಡ್ಡು ಕೊಡೋಕೆ ರೆಡಿ ಇದ್ದೀವಿ ಅಂತೇಳಿ ಅವ್ರಿಗೂ ಮಾತಾಡಿ, ಮತ್ತು ಮೊಬೈಲಲ್ಲೇ ಒಂದು ವೀಡಿಯೋನ ತೋರಿಸಿ, ಈ ಥರ ಗಂಗರಾಜ್ ಅವರಿಗೆ ಮೂರು ಲಕ್ಷ ಮೂರು ಕೋಟಿಗೆ ನಾವು ಮಾತಾಡಿದ್ದೀವಿ, ಸೊ ಒಂದೂವರೆ ಕೋಟಿ ರೂಪಾಯಿ ನಾವು ಆಗಲೇ ಕೊಟ್ಟಿದ್ವಿ ಅಂತೇಳಿ ವೀಡಿಯೋ ದುಡ್ಡಿದ್ದಂಥ ಒಂದು ಬ್ಯಾಗನ್ನು ವೀಡಿಯೋನ ಕೂಡ ತೋರಿಸಿ ಅವನಿಗೂ ಕೂಡ ಭಾಳ ಪ್ರಯತ್ನ ಮಾಡಿದ್ರೆ ಅವನು ಇಲ್ಲ, ನಮ್ಮ ಅಪ್ಪ ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ನಮಗೂ ಅದೆಲ್ಲ ಇಷ್ಟ ಆಗಲ್ಲ, ನಮ್ಮಮ್ಮ ಅಂತೂ ನಿಮ್ಮ ಜೊತೆ ಮಾತಾಡೋಕ್ಕೆ ಇಷ್ಟಪಡಲ್ಲ ಬಿಡಿ, ಅದೇನಾದ್ರು ನೀವು ಉಂಟು ನಮ್ಮ ಅಪ್ಪ ಉಂಟು ಹಾಗೆ ಅಂತೇಳಿ ಹೇಳಿ ಕಳಿಸಿದ್ದಾರೆ. ಸೊ ಇದು ಇದೆಲ್ಲ ನೋಡ ನೋಡಿದ್ರೆ ಈ ಬಗ್ಗೆನೇ ನಾನು ಇವತ್ತು lokayukta ಈಗ ನಿನ್ನೆನೇ ಇ ಡಿ ಅವ್ರಿಗೆ ದೂರು ಕೊಟ್ಟಿದ್ದೀನಿ. ಸೊ ಇವತ್ತು lokayukta ಗೆ ಮತ್ತು ಪೊಲೀಸ್ ಕಮಿಷನ್ಗೆ ಈ ಬಗ್ಗೆ ದೂರು ಕೊಡ್ತಾ ಇದ್ದೀನಿ.
ಒಂದಷ್ಟು ಆಫರ್ಗಳು ಕೂಡ ಈಗ snehamayi krishna ಅವರಿಗೆ ಬಂದಿರುವಂಥದ್ದು. ಇದು ಯಾವುದೇ ಆಫರ್ಗಳು ಕೂಡ ನಾವು ಬಗ್ಗೋದಿಲ್ಲ, ಈ ಒಂದು ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತೇನೆ ಅನ್ನೋ ಮಾತುಗಳನ್ನ snehamayi krishna ಅವರು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿವ್ ಜೊತೆಗೆ ವಿನೋದ್ ಪಡವಾರ, republic Kannada, ಮೈಸೂರು.
muda ಹಗರಣ ಮುಚ್ಚಿ ಹಾಕೋಕೆ ಸ್ಕೆಚ್ ರೆಡಿ ಆಗ್ತಿದ್ಯಾ ಅನ್ನೋ ಅನುಮಾನ. ದೂರುದಾರರಿಗೇನೆ ದುಡ್ಡು ಕೊಡೋಕೆ ಕಂತೆ ಕಂತೆ ರೆಡಿ ಮಾಡ್ಲಾಯ್ತಾ? ಒಂದು ಸಿಸಿ ಕ್ಯಾಮೆರಾ ದೃಶ್ಯ ಇದೀಗ ನೂರಾರು ಪ್ರಶ್ನೆಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಆ ಕುರಿತಾದ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ದೂರುದಾರ ಸ್ನೇಹಮಯಿಗೆ ಹಣದ ಆಮಿಷ, siddaramaiah ಕುಟುಂಬಕ್ಕೆ ಮತ್ತೊಂದು ಸಂಕಷ್ಟ. muda ಇದು ಜಸ್ಟ್ ಸಿಎಂಗಷ್ಟೇ ಅಲ್ಲ, ಇಡೀ ಸಿಎಂ ಫ್ಯಾಮಿಲಿಗೆ ಮಗ್ಗಲ ಮುಳ್ಳಾಗಿದೆ, ಬಾಯಿಗೆ ಬಿಸಿ ತುಪ್ಪವಾಗಿದೆ. ಇದರ ಮಧ್ಯೆ ರಿಲೀಸ್ ಆಗಿರೋ ಸಿಸಿ ಕ್ಯಾಮೆರಾ ದೃಶ್ಯ ಹೊಸ ಹೊಸ ಅನುಮಾನಗಳನ್ನ ಹುಟ್ಟು ಹಾಕ್ತಿದೆ. muda ಹಗರಣ ಮುಖ್ಯಮಂತ್ರಿ ಗದ್ದುಗೆಯನ್ನೇ ಶೇಕ್ ಮಾಡುತ್ತಿದೆ. muda ಕರ್ಮಕಾಂಡ ಮುಚ್ಚಿ ಹಾಕಲು ಸ್ನೇಹಮಯಿಗೆ ಹಣದ ಆಮಿಷ ಒಡ್ಡಿರುವ ಆರೋಪ ಕೇಳಿ ಬಂದಿದೆ. muda ಸೈಟ್ ಹಂಚಿಕೆ ಕರ್ಮಕಾಂಡದ ಮೇಲೆ ಚಪ್ಪಡಿ ಎಳೆಯಲು ಸಿಎಂ ಬೆಂಬಲಿಗರು ಸರ್ಕಸ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಪತ್ನಿ parvathi pa ಹೆಸರಲ್ಲಿ ಹಣದ ಆಫರ್ ಕೊಡ್ಲಾಗ್ತಿದೆಯಂತೆ. snehamayi krishna ಪುತ್ರನ ಜೊತೆ ಹರ್ಷ ಹಾಗೂ ಶ್ರೀನಿಧಿ ಅನ್ನೋರು ಮಾತಾಡೋ ದೃಶ್ಯ ಸಿಕ್ಕಿದೆ. ಈ ಸಿಸಿ ಕ್ಯಾಮೆರಾ ದೃಶ್ಯಗಳ ಸಮೇತ lokayukta ಗೆ snehamayi krishna ದೂರು ನೀಡಿದ್ದಾರೆ. ಪತ್ರಕರ್ತನೊಬ್ಬನ ಜೊತೆ ಬಂದು ವ್ಯವಹಾರ ಕುದುರಿಸಲು ಯತ್ನಿಸಿದಂತಿದೆ. ಪತ್ನಿ ಹಾಗೂ ಮಗನ ಕಡೆಯಿಂದಲೂ ಒತ್ತಡ ಹಾಕಿಸುವ ಆರೋಪ ಕೇಳಿ ಬಂದಿದೆ. ಸಿಸಿಟಿವಿ ದೃಶ್ಯಗಳು ಹೇಳುತ್ತಿರುವ ಸತ್ಯ ಏನು ಅನ್ನೋದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ವಿನೋದ್ ಪಡವಾರಳ್ಳಿ, republic Kannada, ಮೈಸೂರು.
muda ಬೆಳವಣಿಗೆ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ವಿರೋಧ ಪಕ್ಷ ಬಿಜೆಪಿಯಲ್ಲೂ ಕೂಡ ಚಟುವಟಿಕೆಗಳು ಬಿರುಸನ್ನ ಪಡೆದುಕೊಳ್ತಲೇ ಇದೆ. ಅದರಲ್ಲೂ ಬಿಜೆಪಿ ಪಾಳೆಯದ ಒಳಗಿನ ಬಣ ಬಡಿದಾಟ, ಇದಕ್ಕೆ ಬ್ರೇಕ್ ಬಿದ್ದಾಗಿದೆ ಅನ್ನೋ ಮಾತು ಪಕ್ಷದ ಒಳಗಿಂದ ಕೇಳೋಕ್ ಸಿಕ್ಕಿತ್ತು. ನಿನ್ನೆಯಷ್ಟೇ ಯತ್ನಾಳ್ ಅವರಿಗೆ ನಮಸ್ಕಾರ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ ಒಂದು ಫೋಟೋ, ಸದನದ ಒಳಗಿನ ಫೋಟೋ ಬಹಳಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಆದ್ರೆ ಇವತ್ತು ಮತ್ತೆ ವಿಜಯೇಂದ್ರ ಅವರು ದೆಹಲಿಯ ಫ್ಲೈಟ್ ಹತ್ತಿದ್ದಾರೆ. ಯಾಕೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಜಯೇಂದ್ರ ಅವರ ಮತ್ತೊಂದು ಸುತ್ತಿನ ದೆಹಲಿ ದಂಡಯಾತ್ರೆಯ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಬಿಜೆಪಿಯಲ್ಲಿ ಇನ್ನಿಲ್ವ ಬಣ ಫೈಟ್? ವಿಜಯೇಂದ್ರ ಹತ್ತಿದ್ದೇಕೆ ದೆಹಲಿ ಫ್ಲೈಟ್? ರಿಪಬ್ಲಿಕ್ನಲ್ಲಿ ನಮೋ ಭೇಟಿ ಸೀಕ್ರೆಟ್. ಈ ಫೋಟೋವನ್ನ ಒಮ್ಮೆ ನೋಡಿ. ಬಾಯಿ ತೆರೆದ್ರೆ ಬೆಂಕಿ ಉಗುಳೋ ನಾಯಕರು ಕುಶಲೋಪರಿ ವಿಚಾರಿಸಿದ ವೈಖರಿ ಇದು. ಇದನ್ನೆಲ್ಲ ನೋಡಿದ್ರೆ ಬಿಜೆಪಿಯಲ್ಲಿ ಮುನಿಸು ಇಲ್ವೇ ಇಲ್ಲ ಅನ್ಸುತ್ತೆ. ಆದ್ರೆ ಇದರ ಬೆನ್ನಲ್ಲೇ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದೆಹಲಿ ಫ್ಲೈಟ್ ಏರಿ ಪ್ರಧಾನಿ ಭೇಟಿ ಮಾಡಿದ್ದಾರೆ. ಹೌದು, ದೆಹಲಿಯಲ್ಲಿ ಪ್ರಧಾನಿ ಭೇಟಿ ಮಾಡಿರೋ ವಿಜಯೇಂದ್ರ ರಾಜ್ಯ ರಾಜಕೀಯದ ಚಿತ್ರಣವನ್ನ ತೆರೆದಿಟ್ರು. ಕರ್ನಾಟಕ ಬಿಜೆಪಿಯಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಿದೆ, ಬಣ ಪಾಲಿಟಿಕ್ಸ್ ನಮಗೆ ಬಿಡಿ, ಪಕ್ಷ ಸಂಘಟನೆ ಮೇಲೆ ಗಮನ ಕೊಡಿ ಅಂತ ಪ್ರಧಾನಿ ಮೋದಿ ಕಿವಿಮಾತು ಹೇಳಿದ್ದಾರಂತೆ. ಇನ್ನು ಇದೇ ವೇಳೆ ರಾಜ್ಯಾಧ್ಯಕ್ಷರಾಗಿ ಒಂದು ವರ್ಷದಲ್ಲಿ ಏನೆಲ್ಲ ಕೆಲಸಗಳು ಆಗಿವೆ, ಬಣದ ರಾಜಕೀಯ ಪರಿಣಾಮ ಏನಾಗುತ್ತೆ, ರಾಜ್ಯ ಬಿಜೆಪಿ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಎಂಬುದರ ಬಗ್ಗೆ ವಿಜಯೇಂದ್ರ ವಿವರಣೆ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಬಿಜೆಪಿ ಆಂತರಿಕ ಕಿತ್ತಾಟಕ್ಕೆ ಮದ್ದು ಅರಿಯಲು ಹೈಕಮಾಂಡ್ ಡೇಟ್ ಫಿಕ್ಸ್ ಮಾಡಿದೆ. ಅಧಿವೇಶನ ಮುಗಿಯುತ್ತಿದ್ದಂತೆ ಬಣ ಬಡಿ.